ಬಿ ಜೆ ಪಿ ಅನ್ನೋದು ಕೂಡ ಸಪ್ರೇಟ್ ಆದರೆ ನಮ್ಮನ್ನೆಲ್ಲೋ ಕಡೆಗಣಿಸ್ತಿದ್ದೀರಿ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ ನನ್ನ ಪಕ್ಷ ನಾನು ಕಟ್ಟಬೇಕು ಅವ್ರ ಪಕ್ಷ ಅವ್ರಿಗೆ ಕಟ್ಟಬೇಕು ಆದರೆ ನಾವು ಕೂಡ ಸೌಜನ್ಯಕ್ಕೆ ಅವ್ರನ್ನ ಬಿಟ್ಟುಬಿಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರ ಗಮನಕ್ಕೆ ತಂದ್ವಿ ಅದಾದ ನಂತರ ಅಪಸ್ವರಗಳು ಸ್ವಲ್ಪ ಅಲ್ಲಿ ಇಲ್ಲಿ ಬಂದು ಬಂದವು ನಾವು ಅವ್ರಿಗೆ ಕಾರಣ ಏನು ನಾವು ಮಾಡ್ತಾ ಇರೋದು ಯಾಕೆ ಮಾಡಬೇಕು ಅನ್ನೋದನ್ನು ಹೇಳಿದ ಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ ಈಗ ಬರ್ತಾ ಇದೆ ಇತ್ತೀಚೆಗೆ ನಡೆದ ವಿಧಾನಸಭೆ ಲೋಕಸಭೆ ಚುನಾವಣೆ ಇರ್ಬೋದು ಸಂವಿಧಾನ ಬದಲಿಸುತ್ತೆ ಬಿಜೆಪಿ ಅಂತ ಯಥೇಚ್ಛವಾಗಿ ಮಾಡಿ ಎಷ್ಟೇ ಎಷ್ಟೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನ ಬೇರ್ಪಡಿಸಿದ್ರು ಇದ್ರ ಬಗ್ಗೆ ತಾವ ನಿಲುವೆ ಅನ್ಸುತ್ತೆ ನೋಡಿ ಕೊಲೆ ಮಾಡಿದ ವ್ಯಕ್ತಿ ಒಬ್ಬನಾಗಿದ್ರೆ ಕೊಲೆ ಇನ್ನೊಬ್ಬನ ಮಾಡ್ತಾನೆ ಅಂತ ಇದಕ್ಕಿಂತ ದೊಡ್ಡ ಅಗಾಂತಕಾರಿ ಯಾವುದೂ ಇಲ್ಲ ಸಂವಿಧಾನ ಕೊಲೆ ಮಾಡಿದ ಕಾಂಗ್ರೆಸ್ ಬಿ ಜೆ ಪಿ ಕೊಲೆ ಮಾಡ್ತದೆ ಅಂತ ಏನು ಹೇಳ್ತಾರೆ ನಾಚಿಕೆ ಆಗ್ಬೇಕಲ್ವ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ಜನ ಮರ್ತುಬಿಟ್ಟಿದಾರ ಈ ದೇಶಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು ಯಾರು ಸಂವಿಧಾನದ ಕೊಲೆ ಮಾಡಿದ್ದು ಯಾರು ಇಂದಿರಾ ಗಾಂಧಿ ಕಾಂಗ್ರೆಸ್ ಪಕ್ಷ ಇವತ್ತು ಬಿ ಜೆ ಪಿ ಮಾಡ್ತದೆ ಮಾಡ್ತದೆ ಅಂತ ಏನು ನಿಮಗೆ ಯಾವುದು ಖಾತ್ರಿ ಇದೆ ಮಾಡಿದಾರ ಎಲ್ಲಾದರೂ ಯಾವುದೇ ಸಂದರ್ಭದಲ್ಲೂ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಚುತಿ ಬರದೇ ರೀತಿಯಲ್ಲಿ ಸಂವಿಧಾನಕ್ಕೆ ಎಲ್ಲಿ ಒಂದು ಅಂಶ ಚುತಿ ಬರದಂತೆ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ ಅಂಬೇಡ್ಕರ್ರ ಆಶಯಗಳನ್ನು ಎತ್ತಿ ಹಿಡಿದಿದ್ದಾರೆ ದಲಿತರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ನಾನೇ ಸಾಕ್ಷಿ ಇವತ್ತಿನ ದಿವಸ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಒಬ್ಬ ದಲಿತ ಸಮುದಾಯದಿಂದ ಬಂದ ನನ್ನಂಥ ಸಾಮಾನ್ಯ ಮನುಷ್ಯನನ್ನು ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಾಯಕನನ್ನ ಆಯ್ಕೆ ಆಯ್ಕೆ ಮಾಡ್ತೀನಿ ನಿಮ್ಮಲ್ಲೇ ಆ ಯೋಗ್ಯತೆ ಇದೆಯಾ ಬರೀ ಎರಡು ಮೂರು ಕುಟುಂಬಗಳನ್ನು ಬಿಟ್ಟರೆ ನಿಮ್ಗೆ ಯಾರೂ ಕಾಣೋದಿಲ್ಲ ಅವ್ರನ್ನೇ ತೋರಿಸ್ಕೊಂಡು ದಲಿತರನ್ನು ವಂಚಿಸಿ ಅವರ ಮತ ಪಡೆದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಜನಾಂಗ ಅವರನ್ನು ನಂಬಿದ್ರು ಮುಖ್ಯಮಂತ್ರಿಗಳನ್ನು ಕಾಂಗ್ರೆಸ್ ಪಕ್ಷನ ಆ ಜನಾಂಗದ ಚರ್ಮ ತೆಗೆದು ಚಪ್ಪಲಿ ಮಾಡ್ಕೊಂಡು ಇವತ್ತು ಮಜಾ ಮಾಡ್ತಿದ್ದೀರಿ ನೀವು ಇದಕ್ಕೆ ನಾಚಿಕೆ ಆಗ್ಬೇಕಲ್ವಾ ನಿಮಗೆ ಬೇರೆಯವರ ಮೇಲೆ ದೂಷಣೆ ಮಾಡೋದಕ್ಕೆ ಮುಂಚೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ ದಲಿತ ವಿರೋಧಿಗಳು ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಬೇರೆ ಯಾರೂ ಅಲ್ಲ ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಅಲ್ಲಿ ಬಿಗಿ ಹಿಡಿದು ಮಾತಾಡ್ಬೇಕು ಅವರು ನಾಲ್ಗೆಯನ್ನು ಬಸ್ ಬಸ್ನಲ್ಲಿ ಇಡ್ಕೊಳ್ಬೇಕು ಯಾಕೆ ಅಂತಂದ್ರೆ ಸುಳ್ಳುಗಳು ತುಂಬ ದಿವಸ ನಡೆಯೋದಿಲ್ಲ ನಿಮಗೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ಬೇಕು ಸರಿ ಅದೇ ರೀತಿ ಇವತ್ತೊಂದು ಪತ್ರಿಕಾ ಇದಾಗಿದೆ ಸುಪ್ರೀಂ ಕೋರ್ಟ್ ಮಾದಿಗ ದಂಡೋರು ಅದಕ್ಕೆ ಒಂದು ಒಳ್ಳೆ ಸಂತೋಷದ ದಿನ ನಮ್ಮ ಸರ್ಕಾರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿಬಿಟ್ವಿ ತೀರ್ಮಾನ ತಗೊಂಡಿದ್ದಾಯ್ತು ನಾವು ಜನರಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಇದೆ ಬಹುದಿನಗಳ ಬೇಡಿಕೆ ಹೋರಾಟ ನಡೀತಾ ಇತ್ತು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು ನಮ್ಮ ಸರ್ಕಾರ ಕೊಟ್ಟು ಆದರೆ ನಾವು ಕಣ್ಣುರಿಸುವ ತಂತ್ರಗಾರಿಕೆ ಮಾಡೋದಿಲ್ಲ ಕಾಂಗ್ರೆಸ್ನವರು ಕೇವಲ ಒಂದು ಕಮಿಷನ್ ನೇಮಕ ಮಾಡ್ತಾರೆ ಆದರೆ ಒಳ ಮೀಸಲಾತಿ ಕೊಡಲಿಕ್ಕೆ ಅವರಿಗೆ ಬದ್ಧತೆ ಇರಲಿಲ್ಲ ಎಷ್ಟು ಸಾರಿ ವರದಿ ಬಂದರೂ ಕೂಡ ಅದನ್ನು ಕೋಲ್ಡ್ ನಲ್ಲಿ ಇಟ್ಕೊಂಡು ಕೊಡ್ತಿದ್ರು ನಾವು ಅನೌನ್ಸ್ ಮಾಡಿದ್ರು ಕೂಡ ಇಲ್ಲ ಇದು ಊರ್ಜಿತ ಆಗೋದಿಲ್ಲ ಇದು ಇದು ನಡೆಯೋದೇ ಇಲ್ಲ ಇದು ಮಾಡಿದ್ದೇ ತಪ್ಪು ಅಂತ ಹೇಳಿದರು ಇವತ್ತು ಕೋರ್ಟ್ ಆದೇಶನೇ ನಮ್ಮ ಪರವಾಗಿ ಬಂತು ಅದರಿಂದ ನಾವು ಮಾಡಿದ್ದು ಸರಿ ಇದೆ ಅಂತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗಿದೆ ಈಗ ಈಗ ನೆಪ ಹೇಳಕ್ ಶುರು ಮಾಡಿದ್ದಾರೆ ನಾವು ಕೂಡ ರೆಕಮೆಂಡ್ ಮಾಡಿದ್ವಿ ಯಾರಿಗೆ ಮಾಡಿ ಮಾಡಿದ್ರಿ ನೀವು ರೆಕಮೆಂಡು ಯಾರಿಗೆ ಸೋನಿಯಾ ಗಾಂಧಿಗೆ ಮಾಡಿದ್ರ ರಾಹುಲ್ ಗಾಂಧಿಗೆ ಮಾಡಿದ್ರ ಈ ನಿಮ್ಮ ಈ ಈ ಕಳ್ಳಾಟ ಇನ್ನು ಮುಂದೆ ಜನರ ಮುಂದೆ ನಡೆಯೋದಿಲ್ಲ ಏನಿದ್ರು ಭಾರತೀಯ ಜನತಾ ಪಕ್ಷ ಬದ್ಧತೆಯಿಂದ ತಮ್ಮ ಕೆಲಸವನ್ನ ಮಾಡಿದೆ ಜನರಿಗೆ ಇದರ ಅರಿವಿದೆ ಜನ ಮುಂದಿನ ದಿನಗಳ ಇಲ್ಲಿ ಏನ್ ಮಾಡಬೇಕು ಅನ್ನೋ ತೀರ್ಮಾನ ಮಾಡ್ತಾರೆ ಕೊನೆ ಪಕ್ಷ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಮೈತ್ರಿಯಲ್ಲಿ ಒಂದ್ ಸ್ವಲ್ಪ ಇದಿದೆ ಆ ಕಾರ್ಯಕ್ರಮಕ್ಕೆ ಹೋಗೋದ ಈ ಕಾರ್ಯಕ್ರಮ ಹೋಗೋದಾ ನಮ್ಮನ್ ಕರೆದಿಲ್ಲ ನಿಮ್ಮನ್ ಕರೆದಿಲ್ಲ ಇದನ್ನು ಯಾವುದೇ ರೀತಿ ಸರಿಪಡಿಸ್ತೀರಾ ಅಂತ ನೋಡಿ ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುದೊಡ್ಡ ಪಕ್ಷ ಸಣ್ಣ ಪುಟ್ಟ ದೋಷಗಳು ಆಗ್ತಕ್ಕಂಥ ಸಾಧ್ಯ ಅದರಲ್ಲೂ ಕೂಡ ಒಂದು ಪಕ್ಷದ ಜೊತೆ ನಾವು ಸೇರಿದಾಗ ಇಂಥ ಸಮಸ್ಯೆಗಳು ಅಲ್ಲಲ್ಲಿ ಕಂಡು ಬರ್ತವೆ ಈಗ ನಾನು ಕೋಲಾರಕ್ಕೆ ಬಂದಿದೆ ಕೋಲಾರದಲ್ಲಿ ನನ್ನ ಬಂಧುಗಳು ಬಹಳಷ್ಟು ಇದ್ದಾರೆ ನನ್ನನ್ನು ನನ್ನನ್ನು ಬೆಂಬಲಿಸ್ತಕ್ಕಂಥ ಜನ ಇದ್ದಾರೆ ನಾನು ಎಲ್ಲರಿಗೂ ಕೂಡ ನಾನು ಬರ್ತಾಯಿದ್ದೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಆಗೋದಿಲ್ಲ ಏನಾಗುತ್ತೆ ಯಾರು ಈಗ ಅಧ್ಯಕ್ಷರು ನಿನ್ನೆ ಅವ್ರಿಗೆ ಫೋನ್ ಮಾಡಿ ಹೇಳಿ ಸ್ವಾಮಿ ದಯವಿಟ್ಟು ಎಲ್ರಿಗೂ ತಿಳಿಸ್ಬಿಡಿ ನಾನು ಬರ್ತಾ ಇದ್ದೀನಿ ಯಾಕಂದರೆ ನನಗೆ ಅಷ್ಟು ಸಮಯ ಇರೋಲ್ಲ ಈಗ ಯಾರಿಗೋ ಮೆಸೇಜ್ ಸಿಕ್ಕಿರಲ್ಲ ಏನೋ ನಾರಾಯಣ ಸೋಮಣ್ಣ ನಮ್ಗೆ ಹೇಳ್ತೀರಾ ಬಂದವನೇ ಅಂದ್ಕೊಂಡ್ರೆ ನಾನು ನನಗೆ ಬಳಕೆ ಹಾಗೆ ಈ ಪಕ್ಷದ ವ್ಯವಸ್ಥೆಯು ಹಾಗೆ ನಾವು ಇನ್ನೊಂದು ಪಕ್ಷದ ಜೊತೆಯಲ್ಲಿ ಸೇರಿ ಕೆಲಸ ಮಾಡುವಾಗ ಸ್ವಲ್ಪ ನನಗೆ ಗೊತ್ತಾಗಲಿಲ್ಲ ನನಗೆ ಯಾರೋ ಹೇಳಲಿಲ್ಲ ಇದು ಬರ್ತಕ್ಕಂಥದ್ದು ಸಹ ಆದರೆ ಪಕ್ಷದ ಶಿಸಿನ ಸಿಪಾಹಿಗಳಾಗಿರ್ತಕ್ಕಂಥ ನಮ್ಮ ಪಕ್ಷದ ಗೊಂದಲಕ್ಕೂ ಬೀಳೋದಿಲ್ಲ ಈ ರೀತಿ ಮೆಸೇಜ್ ಸಿಕ್ಕಲಿಲ್ಲ ಅಂತಂದ್ರೂ ಪರವಾಗಿಲ್ಲ ನನ್ನ ಪಾರ್ಟಿ ತಾನೇ ಎಲ್ಲ ಸೇರಿ ಕೆಲಸ ಮಾಡೋಣ ಅಂತ ಮಾಡ್ತಾರೆ ಅದರಲ್ಲಿ ಯಾವುದು ಗೊಂದಲ ಇಲ್ಲ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹೇಗೆ ನಡೀತಾ ಇದೆ ಭಾಳ ಚೆನ್ನಾಗಿ ನಡೀತಾ ಇದೆ ಅವರೊಬ್ಬ ಯುವ ನಾಯಕರು ಎಲ್ಲ ಯುವಕರು ಇವತ್ತೊಂದು ದಿವಸ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಪುಳುಕಿತರಾಗಿದ್ದಾರೆ ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟಿದ್ದಾರೆ ಅದಾದ ನಂತರ ಇವತ್ತು ಚುನಾವಣೆಯಲ್ಲೂ ಕೂಡ ಅದಕ್ಕೆ ಸರಿಯಾದ ಉತ್ತರ ಸಿಕ್ಕಿದೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ ಇನ್ನೂ ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ ದಲಿತ ಸಮುದಾಯ ಈ ಸಾರಿ ಸಂಪೂರ್ಣವಾಗಿ ಬಿಜೆಪಿಯ ಪರವಾಗಿ ನಿಲ್ತದೆ ರಾಜ್ಯ ನನಗನ್ಸ್ತದೆ ಇವತ್ತೇ ಚುನಾವಣೆ ಆದರೂ ಕೂಡ ನೂರ ಐವತ್ತರಿಂದ ನೂರ ಅರವತ್ತು ಸ್ಥಾನಗಳು ನೇರವಾಗಿ ಗೆಲ್ತೇವೆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಗ್ಯಾರಂಟಿಗಳ ವಿಚಾರವಾಗಿ ಗ್ಯಾರಂಟಿ ಗ್ಯಾರಂಟಿಗಳು ಅವ್ರಿಗೆ ಗ್ಯಾರಂಟಿ ಇಲ್ಲ ಕೊಟ್ಟಿರೋರಿಗೆ ಗ್ಯಾರಂಟಿ ಇಲ್ಲ ಆ ಗ್ಯಾರಂಟಿಗಳಿಗೆ ನಮ್ಮ ಹಣನ ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಕೊಡ್ತೀನಿ ಅಂತ ಸುಳ್ಳು ಹೇಳಿದ್ರು ಸಿದ್ದರಾಮಯ್ಯ ಗ್ಯಾರಂಟಿಗಳಿಗೆ ನೀವು ಐವತ್ತು ಎರಡು ಸಾವಿರ ಕೋಟಿ ಕೊಟ್ಟು ದಲಿತರಿಗೂ ಗ್ಯಾರಂಟಿ ಹಿಂದುಳಿದವ್ರಿಗೂ ಗ್ಯಾರಂಟಿ ಮುಂದುವರೆದವ್ರಿಗೂ ಗ್ಯಾರಂಟಿ ತಾನೆ ಮೇಲೆ ನೀವು ದಲಿತರಿಗೆ ಮಾತ್ರ ನಿಮ್ಮ ದುಡ್ಡು ಬೇರೆಯವರೆಲ್ಲರಿಗೂ ನಮ್ಮ ದುಡ್ಡು ಖಜಾನೆ ದುಡ್ಡು ಇದು ಯಾವನೇ ಯಾವನೇದು ದಲಿತರಿಗೆ ಅನ್ಯಾಯ ಮಾಡಿಲ್ವಾ ಮೋಸ ಮಾಡಿಲ್ವಾ ನೀವು ದಲಿತ ವಿರೋಧಿ ಅಲ್ವಾ ನೀವು ಈಗ ಉತ್ತರ ಕೊಡಿ ದಲಿತರು ಕೇಳ್ತಾರೆ ಆದ್ರಿಂದ ನಾನು ಹೇಳ್ತೇನೆ ಈ ಸರ್ಕಾರ ಗ್ಯಾರಂಟಿಗಳಿಗೆ ಯೋಗ್ಯ ಸರ್ಕಾರ ಅಲ್ಲ ಒಟ್ಟ ಮಾತಿನ ಪ್ರಕಾರ ನಡೆದೇ ಇಲ್ಲ ಹೇಳ್ತಾರೆ ಇವರು ದೊಡ್ಡ ಮಾತು ನುಡಿದಂತೆ ನಡೆದಿದ್ದೇವೆ ಎಲ್ಲಿ ನಡೆದಂತೆ ನುಡಿದಂತೆ ನೀವು ನಡೆದೇ ಇಲ್ಲ ಸುಳ್ಳು ಹೇಳಲಿಕ್ಕೂ ಒಂದು ಮಿತಿ ಇರಬೇಕು ಸಿದ್ದರಾಮಯ್ಯ ಗೊತ್ತು ನನಗೆ ಕಾಂಗ್ರೆಸ್ಗೆ ಬಂದ ಮೇಲೆ ಬಹಳ ಸುಳ್ಳುಗಾರ ಆಗಿಬಿಟ್ಟಿದ್ದಾರೆ ಮೊದಲು ಮೊಯ್ಲಿ ಒಬ್ಬರೇ ಇದ್ರು ಸುಳ್ಳು ಹೇಳಕ್ಕೆ ವೀರಪ್ಪ ಮೊಯ್ಲಿ ಅವ್ರನ್ನು ಬೀರಿಸ್ಬಿಟ್ಟಿದ್ದಾರೆ ಇವರು ಬಂದು ಯಾರು ಕ್ಲಾಸ್ ತಗೋತಾರಪ್ಪ ಇವರು ಗೊತ್ತಿಲ್ಲ ಸಿದ್ದರಾಮಯ್ಯ ಸುಳ್ಳಿನ ಕ್ಲಾಸ್ ಕೋಲಾರದಲ್ಲಿ ಬರ ಆವರಿಸ್ತಾ ಇದೆ ಎಲ್ಲೇ ಕಡೆ ಬೀಜ ಬಿತ್ತನೆ ಬೀಜ ಇದೆ ಗುಂಪುಗಳಾಗಿ ನಮ್ಮ ಅಧ್ಯಕ್ಷರು ನಮ್ಮನ್ನು ಮಾಡಿದ್ರು ಎಲ್ಲೆಲ್ಲಿ ನೆರೆ ಬಂದಿದೆ ಎಲ್ಲೆಲ್ಲಿ ಬರ ಬಂದಿದೆ ಎರಡನ್ನೂ ಅವಲೋಕನ ಮಾಡಬೇಕು ಜಿಲ್ಲಾಧಿಕ ಇದು ಅಧಿಕಾರಿಗಳಿಗೆ ತಿಳಿಸಬೇಕು ಅನ್ನೋದನ್ನ ಎಲ್ಲ ಹೇಳಿದ್ರು ನಾನು ನನ್ನನ್ನು ಕೂಡ ಯಾದಗಿರ್ ಮತ್ತು ರಾಯಚೂರಿಗೆ ಹಾಕಿದ್ರು ನನ್ನೆಲ್ಲ ಮೊನ್ನೆ ಹೋಗಿ ನಾನು ವೀಕ್ಷಣೆ ಮಾಡಿ ಅಲ್ಲಿ ಜಿಲ್ಲಾಡಳಿತದ ಗಮನಕ್ಕೆ ತಂದು ರಿಪೋರ್ಟು ಎಲ್ಲ ತೊಗೊಂಡು ಇವತ್ತು ನಿನ್ನೆ ಬಂದಿದ್ದೇನೆ ಇವತ್ತು ಅದನ್ನು ಮಾನ್ಯ ಅಧ್ಯಕ್ಷರಿಗೆ ತಲುಪಿಸ್ತೇನೆ ಇದನ್ನೆಲ್ಲ ಕ್ರೋಢೀಕರಿಸಿ ಎಲ್ಲೆಲ್ಲಿ ನೆರೆ ಬಂದಿದೆ ಅಲ್ಲಿ ಏನು ಮಾಡಬೇಕು ಎಲ್ಲಿ ಬರ ಬಂದಿದೆ ಅಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಇದೆಲ್ಲವನ್ನು ಅವಲೋಕನ ಮಾಡಿ ಸರ್ಕಾರದ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡ್ತೇವೆ ಜನರಿಗೆ ಸತ್ ಸತ್ಯಕ್ಕೆ ನ್ಯಾಯ ಕೊಡಬೇಕು ಅದು ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ ನಮಗೆ ಅವಶ್ಯಕತೆ ಬಂದರೆ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಕೊಟ್ಟು ಜನರ ಸಂಕಷ್ಟಗಳಿಗೆ ಸ್ಪಂದಿಸುವಂತೆ ಅವರನ್ನು ಬೇಡಿಕೆ ಇಡಬಹುದು ಥ್ಯಾಂಕ್ ಯುಸ್ ನಮಸ್ಕಾರ ಥ್ಯಾಂಕ್ ಯು